Iran ಅಧ್ಯಕ್ಷ Ibrahim Raisi ಪ್ರಯಾಣಿಸ್ತಾ ಇದ್ದಂತಹ Helicopter ವಾಯುವ್ಯ ಇರಾನ್ನ ಜೋಲ್ಪಾದಲ್ಲಿ ನಿನ್ನೆ ಪತನವಾಗಿದೆ ಅಂತ Iran ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಪ್ರತಿಕೂಲ ಹವಾಮಾನ ಹಿನ್ನೆಲೆ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯಾಗಿದ್ದು, ಅಧ್ಯಕ್ಷ ರೈಸಿ ಜೊತೆಗೆ Iran ವಿದೇಶಾಂಗ ಸಚಿವ ಹುಸೇನ್ ಕೂಡ ಪ್ರಯಾಣಿಸ್ತಾ ಇದ್ರು ಅಂತ ಹೇಳಲಾಗಿದೆ. ದಟ್ಟ ಮಂಜು ಆವರಿಸಿರೋದ್ರಿಂದ Helicopter ಅವಘಡದ ಶಂಕೆ ವ್ಯಕ್ತವಾಗಿದ್ದು, Iran ನಾಯಕನ ಜೀವಕ್ಕೆ ಕುತ್ತು ಉಂಟಾಗಿರುವ ಆತಂಕ ಎದುರಾಗಿದೆ. ಈ ಹಿನ್ನೆಲೆ ಭೂಮಾರ್ಗದ ಮೂಲಕ ತಲುಪಿ ಕಾರ್ಯಾಚರಣೆ ನಡೆಸಲು ತೀರ್ಮಾನವನ್ನ ಮಾಡಲಾಗಿದೆ. ಇನ್ನು Iran ಅಧ್ಯಕ್ಷ Ibrahim Raisi ಪ್ರಯಾಣಿಸ್ತಾ ಇದ್ದಂತಹ Helicopter ಪತನವಾಗಿರುವ ವಿಷಯ ತಿಳಿದು ಪ್ರಧಾನಿ Narendra Modi ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. Ibrahim Raisi ಅವರು ಸುರಕ್ಷಿತವಾಗಿ ಬರಲಿ ಅಂತ ಪ್ರಾರ್ಥಿಸ್ತೇನೆ ಅಂತ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಇನ್ನು 63 ವರ್ಷದ ರೈಸಿ ಅವರು 2021ರಲ್ಲಿ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. ಇವರು ಅಮೆರಿಕ ಹಾಗೂ Israel ನ ಕಟು ವಿರೋಧಿಯಾಗಿದ್ದಾರೆ. ಜಾಗತಿಕವಾಗಿ ಕಟ್ಟರ್ ಮುಸ್ಲಿಂ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ. ಈ ರೈಸಿ ಈ ಹಿಂದೆ ದೇಶದ ನ್ಯಾಯಾಂಗವನ್ನ ಮುನ್ನಡೆಸಿದ್ದಂತಹ ಕಟುವಾದಿ ಈತ.